ನಮಸ್ಕಾರ ರೀ ಎಲ್ಲಾರ್ಗ್ಯೂ. ನೋಡ್ರಿ, ನಾನು ಮಸಲ್ ಗೇನ್ ಮಾಡುವಾಗ ನಾ ಮೊದ್ಲು ಹೆಂಗಿದೆ ನೋಡ್ರಿ, ಮಾಡೋಕಿನ ಮುಂಚೆ ಈ ತರ ಐತೆ. ಮಸಲ್ ಗೇನ್ ಮಾಡಿದ್ಮೇಲೆ ಯಾವ ತರ ಆದ್ನಪ್ಪ ಅಂದ್ರೆ ಈ ತರ ಅದೇ. ಯಾವೆಲ್ಲ ಎಕ್ಸರ್ಸೈಸ್ ಮಾಡಿದ್ಯಾ ಈ ವಿಡಿಯೋನಾಗ ಹೇಳ್ತೀನಿ, ಈ ವಿಡಿಯೋ ಸೇವ್ ಮಾಡ್ಕೊಂಬಿಡ್ರಿ. ನೋಡ್ರಿ, ನಾನು ಸಾಕಷ್ಟು ಎಕ್ಸರ್ಸೈಸ್ ಟ್ರೈ ಮಾಡಿದ್ನಿ, ಬಸ್ಟ್ ನನಗ ಭಾರಿ ಬೆಸ್ಟ್ ಸೂಟ್ ಆಗಿದ್ ಯಾವ್ದಪ್ಪ ಅಂತಂದ್ರ push pull leg workout plan. ಅಂದ್ರೆ ಏನಪ್ಪಾ ಅಂತಂದ್ರೆ ಇದು ನೀವು ಮಂಡೇ ಏನ್ ಮಾಡ್ಬೇಕಪ್ಪ ಅಂದ್ರ ಎಲ್ಲಾ ಪುಷಿಂಗ್ ಎಕ್ಸರ್ಸೈಸಸ್ ನ ಮಾಡ್ಬೇಕು. ಮಂಡೇ ನೀವು ಇಲ್ಲಿ ಬರ್ದಿ ನೋಡ್ರಿ, ಈ ಎಕ್ಸರ್ಸೈಸ್ ಮಾಡ್ರಿ. ಎಷ್ಟ್ ಸೆಟ್ ಹೊಡಿಬೇಕಪ್ಪ ಅಂತಂದ್ರ ಎಲ್ಲಾ ಎಕ್ಸರ್ಸೈಸು ನಾಲ್ಕು ಸೆಟ್ ಹೊಡಿಬೇಕು. ಮತ್ತ ರೆಪಿಟೇಷನ್ಸ್ ಎಷ್ಟು ಇರ್ಬೇಕಪ್ಪ ಅಂತ ನೋಡ್ರಿ, ಮ್ಯಾಕ್ಸಿಮಮ್ ಹೈಪರ್ಟ್ರೋಪಿಗೆ medium repetition eight to twelve repetitions ಮಟ ನೀವು ಇಟ್ಕೋರಿ. ನಾನು ಎಂಟರಿಂದ ಹತ್ತು ಇಡ್ತಿದ್ದೆ, ನೀವು ಎಂಟರಿಂದ ಹನ್ನೆರಡು ಇಟ್ಕೋರಿ. ಟ್ಯೂಸ್ಡೇ ಸೊ ಮಂಗಳವಾರ ಈ ಎಲ್ಲ ಎಕ್ಸಸೈಸು ನೀವು ಮಾಡ್ಬೇಕಾಗತ್ತಾ, ಪುಲ್ ಎಲ್ಲ ಪುಲ್ಲಿಂಗ್ ಮೂಮೆಂಟ್ಸ್. ವೆನೆಸ್ಡೇ ಬರೇ ಲೆಗ್ಸ್, ಬರೇ ಲೆಗ್ಸು, ಕ್ವಾಡ್ರಾಸೆಪ್ಸು, ಹ್ಯಾಮ್ಸ್ಟ್ರಿಂಗ್ಸು ಈ ಎಲ್ಲ ಎಕ್ಸಸೈಸು ನೀವು ವೆನೆಸ್ಡೇ ಮಾಡ್ರಿ ಬುಧವಾರ. ಗುರುವಾರ ನೀವು ಆರ್ಮ್ಸು, ಬೈಸೆಪ್ಸು ಮತ್ತು ಟ್ರೈಸೆಪ್ಸು ಮತ್ತು ಆ್ಯಬ್ಸು ನೀವು ಗುರುವಾರ ಈ ಎಕ್ಸಸೈಸ್ ಮಾಡ್ರಿ. ಮತ್ತು ಶುಕ್ರವಾರ, ಸೋಮವಾರ ಏನ್ ಮಾಡಿರಲ್ಲ ಅದನ್ನ ಶುಕ್ರವಾರ ಮಾಡ್ರಿ. ಮಂಡೇ ಮತ್ತು ಫ್ರೈಡೇ ಸೇಮು, ಟ್ಯೂಸ್ಡೇ ಮತ್ತು ಸ್ಯಾಟರ್ಡೇ ಸೇಮು. ಈ ಎಕ್ಸಸೈಸ್ ಮಾಡ್ರಿ, ನಿಮಗೂ ಮಸಲ್ ಗೇನ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ನಾಲ್ಕು ಸೆಟ್ಟ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ನಮಸ್ಕಾರ.